ಬರ್ತ್ಡೇಕ್ಕೆಲ್ಲ ಎಲ್ಲರೂ ವಿಶ್ ಮಾಡಿದ್ದಾರೆ, ಅವ್ರಿಗೆ ಎಲ್ಲರಿಗೂ ಧನ್ಯವಾದ. ವಾಟ್ಸಪ್ ಮುಖಾಂತರ ಮತ್ತು ಮೆಸೇಜ್ ಮುಖಾಂತರ ಎಲ್ಲರೂ ಯಾರ್ಯಾರಿಗೆ ಮಾಡಿರಿ, ಎಲ್ಲರಿಗೂ ಧನ್ಯವಾದ. ನಮ್ಮ ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳು. ಎಲ್ಲ ನಮ್ಮ ಎಲ್ಲ ನಿಯರ್ ಆ್ಯಂಡ್ ಡಿಯರ್ಗಳು ಎಲ್ಲರಿಗೆ ನಮ್ಮ ಕಡೆ ಹೊಸ ವರ್ಷ ಶುಭಾಶಯಗಳು. ಪಾಟೀಲ್ ಪರಿವಾರ ಎಲ್ಲ ಅವ್ರದ್ದು ಎಲ್ಲ ಆಶೀರ್ವಾದ. ಭೀಮರಾವ್ ಪಾಟೀಲ್ ಬಿಲ್ ಬಂದು ಅವ್ರು ನಮ್ಗೆ ಶುಭಾಶಯ ಹೇಳಿ ಹೋಗಿದರು.
ಸಂಗಮೇಶ್ ಚಿದ್ರಿ ಅಣ್ಣನವರಿಗೆ 50ನೇ ವರ್ಷದ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ದೇವರು ಅವರಿಗೆ ಆರೋಗ್ಯ, ಆಯುಷು, ಸಕಲ ಸಂಪತ್ತು ಕೊಟ್ಟು ಕಾಪಾಡಲೆಂದು ಶ್ರೀ ಕೇತಕಿ ಸಂಗಮೇಶ್ವರ ಹತ್ತರ ಬೇಡಿಕೊಳ್ಳುತ್ತಾ, ಅವರು ಯಾರೇ ಬಡವರು ಬರಲಿ, ಯಾರೇ ಕಷ್ಟ ಹೇಳ್ಕೊಂಡು ಬರ್ಲಿ, ಅವ್ರು ಯಾರೇ ಇದ್ದರು ಅಂದ್ರೆ ಹೆಂಗದ ನಕ್ಕೋತ ನಕ್ಕೋತ ಹೆಂಗದ ಮಾತಾಡ್ತಾರ. ಅವ್ರ ಕಷ್ಟ ಸುಖದಾಗ ಹೆಂಗದ ಭಾಗಿ ಐತಾರ. ಈಗ ಯಾರ ಮತ್ತೊಂದ್ ಹೆಂಗದ ಆಕ್ಸಿಡೆಂಟ್ ಆಗ್ಲಿ, ಏನೇ ಆಗ್ಲಿ, ಆಂಬುಲೆನ್ಸ್ ವ್ಯವಸ್ಥೆ ಏನದ ಅವ್ರ ಕಡೆಯಿಂದ ಮಾಡ್ಯಾರ. ಅದ್ರೊಳಗೆ ಮತ್ತೊಂದ್ ಹೆಂಗದ ಹುಟ್ಟು ಹೆಂಗದ ಅಂತಂದ್ರ ಅನಿವಾರ್ಯ, ಸಾವು ಹೆಂಗದ ಖಚಿತ ಇರ್ತದ. ಹುಟ್ಟು ಸಾವು ಮಧ್ಯೆ ಹೆಂಗದ ಮನುಷ್ಯ ಯಾರ ಏನ್ ಹರ ಅಂಬದೇ ಅದೇ ಒಂದ್ ಇದು ಇರ್ತದ. ಅದ್ರೊಳಗೆ ಹೆಂಗದ ಅಂತಂದ್ರ ಯಾರೇ ಒಂದ್ ನಮ್ನ ಸಾಯ್ಲಿ, ಈ ಹುಮ್ನಾಬಾದ್ ತಾಲೂಕ ಇಲ್ಲ ಬೀದರ್ ಡಿಸ್ಟಿಕ್ದಾಗ ಹೆಂಗದ ಅಂತಂದ್ರ ಶವ ಹೆಂಗದ ಅಂತಂದ್ರ ಶವಯಾತ್ರೆ ಅವ್ರ ಅಪ್ಪವ್ರ ಸ್ಮರಣೆಗಾಗಿ ಹೆಂಗದ ಅಂತಂದ್ರ ಯಾರೇ ಸಾಯ್ಲಿ ಕಂಪಲ್ಸರಿ ಇದು ಮಾಡ್ಯಾರ. 2020ದಾಗ ಏನದ ಅಂತಂದ್ರ ಲಾಕ್ಡೌನ್ ಆಯ್ತು. ಲಾಕ್ಡೌನ್ ಆಗಿದಾಗ ಸುದ್ನ್ಯಾಕ ಹೆಂಗದ ಅವ್ರ ಬಲ್ JCB, Hitachi ಏನೇ ಇದ್ರು ಅಂತಂದ್ರ ಯಾರು ಎಲ್ಲಿ ಯಾರೇ ಸತ್ತುರ್ ಅಂತಂದ್ರು ಯಾರ ಬಲ್ 1 ರೂಪಾಯಿ ತಗೊಂಡಿಲ್ಲ. ಸ್ವಂತ ಹೆಂಗದ ಅವ್ರ ದುಡ್ಡು ಏನದ ಎಣ್ಣೆ ಹಾಕಿ ಡ್ರೈವರ್ಗಳಿಗೆ ಸುದ್ನ್ಯಾಕ ಹೆಂಗದ ಅವರೇ ಇದು ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ ಆಗ್ಲಿ ಯಾರಿಗಾಗ್ಲಿ ಊಟ ಎಲ್ಲ ಹೆಂಗದ ಭಾಳ ಇದು ಮಾಡ್ರು. ಅವ್ರು ಎಷ್ಟೇ ಕಷ್ಟ ಬಂದ್ರು ಸುದ್ನ್ಯಾಕ ಬಿ ಹೆಂಗದ ಅವ್ರ ಎಲ್ಲ ಇಂಥ ಪುಣ್ಯ ಕೆಲಸ ಮಾಡೋದ್ರದಿಂದ ಹೆಂಗದ ಅಂತಂದ್ರ ಅವ್ರ ಕಷ್ಟ ಹೆಂಗದ ಎಲ್ಲ ದೂರ ಆಗಿ ಹೆಂಗದ ನಂಬರ್ ಒನ್ ಆಗ್ಯಾರ. ಅವ್ರಿಗೆ ದೇವ್ರ ಹೆಂಗದ ಆಯುಷ್ ಆರೋಗ್ಯ ಹೆಂಗದ ಕೊಡ್ಲಿ, ಅವ್ರಿಗೆ ಹೆಲ್ತ್ನು ಕೊಡ್ಲಿ. ಮತ್ತೊಮ್ಮೆ ಹೆಂಗದ ಅಂತಂದ್ರ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ. ಹೆಂಗದ ಅಂತಂದ್ರ ಎಲ್ಲಾ ಕಡೆಯಿಂದ ಹೆಂಗದ ಬಂದಿ ಅವ್ರೆಲ್ಲ ಹೆಂಗದ ಅಣ್ಣ ತಮ್ಮರಾಗ್ಲಿ ದೋಸ್ತರಾಗ್ಲಿ ಎಲ್ಲಾ ಗೆಳೆಯರ್ ಹೆಂಗದ ಅಂದ್ರ ಎಲ್ಲಾ ಗೆಳೆಯರ್ ಹೆಂಗದ ಎಲ್ಲಾ ಅಣ್ಣ ತಮ್ಮರ ಜೊತೆ ಇದ್ದಂಗ ಹೆಂಗದ ಇರ್ತಾರ. ಎಲ್ಲರ್ಕ ಹೆಂಗದ ಕಷ್ಟ ಸುಖದಾಗ ಹೆಂಗದ ಭಾಗಿಯಾಗ್ತಾರ ಅವರು. ಇದೇ ಹೆಂಗದ ಅವರಿಗೂ ಕೂಡ ಏನೇ ಇದ್ರು ಎಲ್ಲ ನಾವೆಲ್ಲ ಕೂಡಿ ಸಹಕಾರ ಮಾಡ್ತೇವೆ ಅಂತ ಹೇಳಿ ನಂದು ಎರಡು.
आज का इनको जन्मदिन बहुत बहुत मुबारक होंदे और हम सब लोगों की दुआ है कि उनको आगे बहुत और लंबी उम्र देंदे भगवान और उनके कारोबार में तरक्की देंदे और ऐसे ही गरीबों के लिए काम करने के लिए उनको और प्रेरणा देंदे भगवान। उनके लिए मैं बहुत सारी दुआ करता हूँ।